ಹೊಸದಾಗಿ ಹಸು ಸಾಕಬೇಕು ಅಂದಾಗ ಯಾವ ರೀತಿ ಹಸುವನ್ನು ನಾವು ಖರೀದಿ ಮಾಡಬೇಕು ಎಂಬ ವಿಚಾರನ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ರೀತಿ ಅಂತಂದರೆ, ನಾವು ದನನ ಪರಿಸರಕ್ಕೆ ಹೊಂದುವಂಥ ದನಗಳನ್ನ ನಾವು ಆಯ್ಕೆ ಮಾಡ್ಕೊಂಡು ತರಬೇಕು ಅಂದರೆ ನಮ್ಮ ಜಾಗದಿಂದ 25-30 ಕಿಲೋಮೀಟ್ರ್ ಸುತ್ತಳತೆ ವ್ಯಾಪ್ತಿಯಲ್ಲಿ ಹುಡ್ಕಾಡಿ ಒಳ್ಳೆ ಹಾಲು ಬರುವಂಥ ದನ ಅಂತಂದರೆ ಭಾಳ ಒಳ್ಳೆಯದು. ನಮ್ಮ ಏರಿಯಾಗೆ ಅಂದರೆ ನಮ್ಮ ಶಿವಮೊಗ್ಗ ಜಿಲ್ಲೆಗೆ ಜೆರ್ಸಿ ದನ ಭಾಳ ಸೂಕ್ತವಾಗಿದೆ. ಯಾಕೆ ಅಂತಂದರೆ ಅವುಗಳು ಈ ವಾತಾವರಣವನ್ನು ತಡೆಗಟ್ಟುವಂತಹ ಶಕ್ತಿಯನ್ನು ಹೊಂದಿದ್ದಾವೆ. ಅಂಥ ದನಗಳನ್ನ ನಾವು ನೋಡಿ ಆಯ್ಕೆ ಮಾಡ್ತಾರೋದ್ರಿಂದ ಭಾಳ ಒಳ್ಳೆಯದು. ಜೊತೆಗೆ ನಾವು ಅತಿ ಎಳೆ ದನವನ್ನು ತರೋದಕ್ಕೆ ಹೋಗಬಾರ್ದು. ಅತಿ ಎಳೆ ದನ ಅಂದರೆ ಮೊದಲನೇ ಸೋಲು, ಎರಡನೇ ಸೋಲು ಅಂಥ ದನಗಳು ತರಬಾರ್ದು. ಯಾಕೆ ಅಂತಂದರೆ ಅವುಗಳಲ್ಲಿ ಹಾಲಿನ ಪ್ರಮಾಣ ಕಮ್ಮಿ ಇರುತ್ತೆ. ಆದ್ದರಿಂದ ನಾವು ಮೂರನೇ ಸೋಲು ದಾಟಿದಂಥ ದನಗಳನ್ನ ತಂದರೆ, ಅಂದರೆ 5ರಿಂದ 6 ವರ್ಷ ಅಂದಾಜಿರುತ್ತವೆ, ಅಂಥ ದನಗಳು ತಂದರೆ ನಮಗೆ ಹಾಲು ಸಹ ಜಾಸ್ತಿ ಬರ್ತವೆ, ನಮ್ಮ ಆರ್ಥಿಕ ಪರಿಸ್ಥಿತಿಯೂ ಸಹ ಸುಧಾರಿಸೋದಕ್ಕೆ ಅನುಕೂಲ ಆಗುತ್ತೆ. ಆ ದನಗಳನ್ನು ನಾವು ಖರೀದಿ ಮಾಡ್ಬೇಕಾದ್ರೆ ರೈತರ ಮನೆಗಳಿಂದ ತಂದಷ್ಟು ನಮಗೆ ಲಾಭ ಜಾಸ್ತಿ ಆಗುತ್ತೆ. ಯಾಕೆ ಅಂತಂದರೆ ಆ ರೈತರು ಯಾವ ರೀತಿ ಸಾಕಿದ್ದ, ಏನು ಕತೆ ಅಂತೆಲ್ಲ ತಿಳಿದುಕೊಂಡು ನಾವು ಅವನ್ನು ಇಲ್ಲಿ ನಮ್ಮ ಮನೆಯಲ್ಲಿ ತಂದ ಮೇಲೆ ಅವುಗಳನ್ನು ಸಾಕೋದಕ್ಕೆ ಅನುಕೂಲ ಆಗುತ್ತೆ. ನಾವು ಯಾವ ರೀತಿ ದನಗಳು ನಾವು ತಗೋಬೇಕು ಅಂತಂದರೆ ಅವುಗಳ ಮುಖಲಕ್ಷಣ ನಮಗೂ ನೋಡಿದ್ರು ಚೆನ್ನಾಗಿ ಕಾಣುವಂಥದ್ದಿರಬೇಕು. ಅವುಗಳು ಅಡಗಾಲು ಎತ್ತರ ಇರುವಂಥದ್ದಾಗಿರಬಾರ್ದು. ಅದರ ಕೆಚ್ಚಲನ್ನು ನೋಡಿದಾಗ ಅವುಗಳ ಮೊಲೆತೊಟ್ಟು ಒಂದಕ್ಕೊಂದು ಅಂತರ ಜಾಸ್ತಿ ಇರಬೇಕು. ಜೊತೆಗೆ ಅವುಗಳ ಭುಜ ಮತ್ತು ಬೆನ್ನು ಅಗಲ ಇರೋಂಥ ದನಗಳನ್ನ ಆಯ್ಕೆ ಮಾಡ್ಕೋಬೇಕು. ಅದ್ರ ಜೊತೆಗೆ ಅದರ ಬಾಲನೂ ಸಹ ನಾವು ಗಮನಿಸಬೇಕು. ಅದ್ರ ಬಾಲ ಎಷ್ಟು ಉದ್ದ ಇರುತ್ತೋ ಅಷ್ಟೂ ಅವುಗಳ ಹಾಲಿನ ಪ್ರಮಾಣನೂ ಜಾಸ್ತಿ ಇರುತ್ತೆ. ಅಂಥ ದನಗಳನ್ನು ಆಯ್ಕೆ ಮಾಡಬೇಕು. ದಾಗಿ ಸಾಕಂಥವ್ರಿಗೆ ಒಂದು ಟಿಪ್ಸ್ ಏನೇ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾವು ನಮಗೆ ಆಗುವಂತಹ ಬಣ್ಣದ ಹಸುಗಳನ್ನೇ ತರಬೇಕು ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಉದಾಹರಣೆ ಅಂದರೆ ನಂದೇ ತಗೊಂಡ್ರೆ ನನಗೆ ಕಂದು ಬಣ್ಣ ಆಗ್ಬರೋದಿಲ್ಲ. ಅದು ಎಷ್ಟೇ ಆರೋಗ್ಯವಾಗಿದ್ದು ತಂದ್ರೂ ನನಗೆ ಅದು ಸೂಕ್ತವಾಗ್ದಲೇ ಆ ಹಸುಗಳಿಂದ ನನಗೆ ಲಾಸ್ ಆಗುತ್ತೆ. ಆದ್ದರಿಂದ ನೀವುಗಳೂ ಸಹ ನಿಮಗೆ ಯಾವ ಬಣ್ಣ ಆಗ್ಬರುತ್ತೆ ಅಂತ ತಿಳಿದುಕೊಂಡು ಅಂಥ ಬಣ್ಣದ ದನಗಳನ್ನು ತಂದರೆ ಬಹಳ ಒಳ್ಳೆಯದು.